ಕಾಶ್ಮೀರ ಪೆಹಲ್ಗಾಂನಲ್ಲಿ ಪಾಕಿಸ್ತಾನ ಪ್ರೋತ್ಸಾಹಿತ ಉಗ್ರಗಾಮಿಗಳು ದಾಳಿ ಮಾಡಿದ್ದಾರೆ. ಸಂಸದ ಜಗದೀಶ್ ಶೆಟ್ಟರ್. ಪೆಹಲ್ಗಾಂನಲ್ಲಿ ಪಾಕಿಸ್ತಾನ ಪ್ರೋತ್ಸಾಹಿತ ಉಗ್ರಗಾಮಿಗಳು ದಾಳಿ ಮಾಡಿದ್ದಾರೆ. ಆ ಮೂಲಕ ಭಯದ ವಾತಾವರಣ ನಿರ್ಮಾಣ ಮಾಡುತ್ತಿದ್ದಾರೆ ಎಂದು ಸಂಸದ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ. ನಗರದಲ್ಲಿ ಮಾತನಾಡಿದ ಅವರು,
ಇರ್ತಾರೆ. ಇದು ಇವತ್ತೇ ನನ್ನದಲ್ಲ. ಅಲ್ಲಿ ಪಾಕಿಸ್ತಾನದ ಅಧಿಕಾರಿಗಳು ಅಲ್ಲಿ ಜನರು ಅವರು ಅನ್ಪಾಪ್ಯುಲರ್ ಆದಾಗ, ಅಲ್ಲಿ ನೆಗೆಟಿವ್ ಕ್ಯಾಂಪೇನ್ ಸ್ಟಾರ್ಟ್ ಆದಾಗ, ಈ ಸೈನಿಕ ಹೆಚ್ಚುಕಡಿಮೆ ಮೇಲೆ ಸೈನಿಕರ ಆಡಳಿತ ಇದ್ದಂಗೆ ಪಾಕಿಸ್ತಾನದಲ್ಲಿ. ಅಲ್ಲೇನು ಡೆಮಾಕ್ರೆಟಿಕ್ ಸಿಸ್ಟಮ್ದಲ್ಲಿ ಆಡಳಿತ ಇಲ್ಲ. ಹೀಗಾಗಿ ಸೈನಿಕರ ಬಗ್ಗೆ, ಸೈನಿಕ ಮಿಲಿಟ್ರಿ ಸಿಸ್ಟಮ್ ಬಗ್ಗೆ ಜನರಲ್ಲಿ ಅನ್ಪಾಪ್ಯುಲಾರಿಟಿ ಬಂದಾಗ, ನೆಗೆಟಿವ್ ಥಿಂಕ್ ಬಂದಾಗ, ಇವರು ಈ ರೀತಿ ವೀರಾವೇಶದ ಸ್ಟೇಟ್ಮೆಂಟ್ ಕೊಡುವ ಮುಖಾಂತರ ಭಾರತ ವಿರೋಧಿಯಾದಂಥ ದ್ವೇಷವನ್ನು ಸಾಧನೆ ಮಾಡುವಂಥ ಕೆಲಸ ಮಾಡ್ತಾರೆ. ಅದು ಅಲ್ಲಿಯ ಜನರಿಗೆ ಪ್ರಿಯ ಆಗ್ತದೆ ಅಂತ ತಿಳ್ಕೊಂಡಿದ್ದಾರೆ ಅವರು. ಬಹುಶಃ ಕೆಲವು ದಿವಸಗಳಲ್ಲಿ ಅವರ ರಿಯಾಲಿಟಿ ಅನ್ನೋದು ಗೊತ್ತಾಗ್ತದೆ.
ಸರ್, ಗಣನೀಯವಾಗಿ ಈಗ ಕಾಶ್ಮೀರಕ್ಕೆ ಹೋಗೋ ಸಂಖ್ಯೆ ಜಾಸ್ತಿ ಆಗಿದೆ ಸರ್. ಈ ಘಟನೆಯಿಂದ ಮತ್ತೆ ಕಡಿಮೆ ಆಗುತ್ತೆ ಸರ್?
ನೋಡಿ, ಇದು ತಾತ್ಕಾಲಿಕ. ಆ ಉಗ್ರಗಾಮಿಗಳ ನಾಶ ಆದರೆ ಮತ್ತು ಬರುವಂಥ ದಿವಸ ಇನ್ನೂ ಸೀರಿಯಸ್ ಆದಂಥ ಆ್ಯಕ್ಷನ್ ತೊಗೊಂಡ ಮೇಲೆ ಡೆಫಿನೆಟ್ಲಿ ಅದಕ್ಕೊಂದು ಇತಿಶ್ರೀ ಹಾಡ್ತದೆ. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ತಾತ್ಕಾಲಿಕವಾಗಿ ಪ್ರವಾಸ ಮಾಡುವಂಥದ್ದು ರದ್ದಾಗಿರ್ಬೋದು. ಇನ್ನು ಬರುವಂಥ ದಿವಸಗಳಲ್ಲಿ ಮತ್ತೆ ಅದು ಇಂಪ್ರೂವ್ಮೆಂಟ್ ಆಗೇ ಆಗ್ತದೆ definitely.
Sir, okay.
Thank you.
Santosh Medar, NKS TV 4 news, Dharwad.